ಹಲೋ, ನಮಸ್ಕಾರ. Welcome back to my YouTube channel. ನನ್ನ ಇನ್ನೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ನಾನು ಇವತ್ತು ನನ್ನ ಇನ್ನೊಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನನ್ನ ವ್ಲಾಗ್ ಏನಪ್ಪ ಅಂತಂದರೆ, ನಾನು ಇವರಿಬ್ಬರಿಗೆ ಒಂದು ವರ್ಡ್ ಹೇಳ್ತೀನಿ. ಅದನ್ನು ಕರೆಕ್ಟಾಗಿ ಯಾರು 5 ಟೈಮ್ಸ್ ಪ್ರೊನೌನ್ಸ್ ಕರೆಕ್ಟ್ ಮಾಡ್ತಾರೋ ಅವರಿಬ್ಬರಿಗೆ, ಇಬ್ಬರಲ್ಲಿ ಒಬ್ಬರು ಯಾರು ಕರೆಕ್ಟಾಗಿ 5 ಟೈಮ್ಸ್ ನಾನು ಹೇಳೋ ಅಂಥ ಒಂದು ವರ್ಡ್ನ 5 ಟೈಮ್ಸ್ ನೀಟಾಗಿ ಫಾಸ್ಟಾಗಿ ಹೇಳ್ತಾರೋ ಅವರಿಗೆ ನನ್ನ ಕಡೆಯಿಂದ 100 ರುಪೀಸ್ ಕೊಡ್ತೀನಿ. ಸೊ ನೀವಿಬ್ಬರು ಈ ಒಂದು ಗೇಮ್ ಆಡೋಕ್ಕೆ ರೆಡಿನಾ? ರೆಡಿನಾ? ಸೊ ಓಕೆ, ಈ ಒಂದು ಗೇಮ್ ಏನಪ್ಪ ಅಂತಂದರೆ, ಕರಿ ಲಾರಿ ಬಿಳಿ ಲಾರಿ, ಕರಿ ಲಾರಿ ಬಿಳಿ ಲಾರಿ, ಕರಿ ಲಾರಿ ಬಿಳಿ ಲಾರಿ, ಕರಿ ಲಾರಿ ಬಿಳಿ ಲಾರಿ ಅಂತ ಸ್ಪೀಡಾಗಿ ಹೇಳ್ಬೇಕು. ನಾನು ಇನ್ನ ಇದು ಸ್ಲೋ ಆಗಿ ಹೇಳಿರೋದು.
ಏನಂತ?
ಕರಿ ಲಾರಿ ಬಿಳಿ ಲಾರಿ, ಕರಿ ಲಾರಿ ಬಿಳಿ ಲಾರಿ ಅಂತಂದು 5 ಟೈಮ್ಸ್ ಫಾಸ್ಟ್ ಆಗಿ ಹೇಳ್ಬೇಕು. ಸ್ಟಾರ್ಟಾ?
ಕಳಿಲ.
ಇರೋ, ಸ್ಟಾರ್ಟ್ ಮಾಡ್ತೀನಿ. ಸ್ಟಾರ್ಟಿಂಗೇ ರಾಂಗ್ ಹೇಳಕತ್ತಲ್ಲ ತಾಯಿ.
ಕರಿ.
ಸ್ಟಾರ್ಟ್ ಮಾಡ್ತೀನಿ ಇರು.
ಪ್ರೊನೌನ್ಸ್ ಹೇಳುವ.
ಕರಿ ಲಾರಿ ಬಿಳಿ ಲಾರಿ.
ಲಾರಿ ಕಲಿ ಕಲಿ.
ಮನಸ್ನಾಗ ಅನ್ಕೋ. ಫಸ್ಟ್ ಇಕ್ಕಿ ಕೇಳ್ತೀನಿ, ಆಮೇಲೆ ನಿನಗ. ಅಷ್ಟೇ ಹೇಳು.
ಕರಿ ಲಾರಿ.
ಹಂಗಲ್ಲ, ಕರಿ ಲಾರಿ ಬಿಳಿ ಲಾರಿ, ಕರಿ ಲಾರಿ ಬಿಳಿ ಲಾರಿ, ಕರಿ ಲಾರಿ ಬಿಳಿ ಲಾರಿ, ಕರಿ ಲಾರಿ, ಹಂಗ ಹೇಳ್ಬೇಕು ಫಾಸ್ಟ್ 5 ಟೈಮ್ಸ್.
ಕರಿ ಲಾರಿ.
ಆಯ್ತು.
ಈಗ ಇನ್ನೊಂದ್ಸಲ, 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 ಇನ್ನೊಂದ್ಸಲ. ಕರಿ.
ಫಾಸ್ಟ್ ಹೇಳ್ಬೇಕು. ಕರಿ ಲಾರಿ ಬಿಳಿ ಲಾರಿ.
ಕರಿ ಲಾಲಿ ಬಿಳಿ ಲಾಲಿ.
ಹೋಯ್ತು, ಹೋಯ್ತು. ಶೈನ, ನೆಕ್ಸ್ಟ್ ನೀನ್ ಹೇಳಿ ಇವಾಗ.
ಕರಿ ಲಾಲಿ ಬಿಳಿ ಲಾಲಿ, ಕರಿ ಲಾಲಿ ಬಿಳಿ ಲಾಲಿ, ಕರಿ ಲಾಲಿ ಬಿಳಿ ಲಾಲಿ.
Wrong, wrong, wrong.
ಏನು?
ಕರೆಕ್ಟ್. ಕರಿ ಲಾರಿ ಬಿಳಿ ಲಾರಿ, ಕರಿ ಲಾರಿ.
ಕರಿ ಲಾರಿ ಬಿಳಿ ಲಾರಿ.
ಫಾಸ್ಟ್ ಹೇಳ್ಬೇಕು.
ಕಲಿ ಲಾರಿ, ಕಲಿ ಕಲಿ ಲಾರಿ ಬಿಳಿ ಲಾರಿ.
ಲಾರಿ ಅಲ್ಲ, ಲಾರಿ.
ಅದೇ, ಕಲಿ ಲಾರಿ ಬಿಳಿ ಲಾರಿ.
ಕಲಿ ಅಲ್ಲ ರೇ, ಕರಿ ಕರಿ.
ಕರಿ ಲಾರಿ ಕಲಿ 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 ಲಾರಿ ಬಿಳಿ ಲಾರಿ.
Correct, wrong, wrong, wrong. ಹೇಳು, ಹೇಳು.
ಕರಿ ಲಾರಿ ಬಿಳಿ ಲಾರಿ.
Fast.
ಕಳಿ ಲಾರಿ ಬಿಳಿ.
ಕಳಿ ಅಲ್ಲ, ಕರಿ.
ಕರಿ ಲಾರಿ ಬಿಳಿ ಲಾರಿ.
Fast.
ಕಳಿ ಲಾರಿ.
ಕಳಿ ಅಲ್ಲ, ರಾಂಗ್. ಹೋಗ.
ಕಲಿ ಏನು ಕರಿ? ನಾ ಹೇಳ್ತೀನಿ. ಕರಿ ಲಾರಿ ಬಿಳಿ ಲಾರಿ, ಕರಿ ಲಾರಿ ಬಿಳಿ
ಕರಿ ಲಾರಿ ಕರಿ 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 ಲಾರಿ ಬಿಳಿ ಲಾರಿ ಕರಿ ಲಾಳಿ.
ಲಾರಿ ಅಲ್ಲ ರೋ, ಲಾರಿ.
ಬಂತು, ಬಂತು, ಬಂತು,
ಬಿಳಿ ಲಾರಿ ಕಲಿ.
Last, last chance, last chance. ಹೇಳು, ಹೇಳು, ಹೇಳು.
ಕರಿ ಲಾರಿ ಬಿಳಿ ಲಾರಿ ಕರಿ.
ಫಾಸ್ಟ್.
ಕರಿ
ಹಂಗೆಲ್ಲ ಗ್ಯಾಪ್ ತಗೋ.
ಕರಿ ಲಾರಿ ಬಿಳಿ ಲಾರಿ, ಕರಿ ಲಾರಿ ಬಿಳಿ ಲಾರಿ, ಕರಿ ಲಾರಿ.
ಫಾಸ್ಟ್. ಕರಿ ಲಾರಿ ಬಿಳಿ ಲಾರಿ ಕಲಿ ಹಂಗ.
ಕರಿ ಕರಿ ಲಾರ್ಲಿ.
ನೀನ್ ಹೇಳು, ನೀನ್ ಹೇಳು.
ಕರಿ ಲಾಳಿ ಬಿಳಿ ಲಾಲಿ.
ರಾಂಗ್, ರಾಂಗ್. ಹೇಳ.
ಕಲಿ.
ಏ, ಯಾಗ? ಇಬ್ರು
ಬಂತು, ಬಂತು.
ಸೋತ್ರು, ಇಬ್ರು ಸೋತ್ರು. ಈ 100 ರೂಪಾಯಿ ಯಾರಿಗೂ ಇಲ್ಲ ನನಗೆ.
ಈಗ ನಾನು ಹೇಳ್ತೀನಿ. ನಂಗ್ ಬಂತು, ನಂಗ್ ಬಂತು, ನಂಗ್ ಬಂತು, ನಂಗ್ ಬಂತು,
ಈ 100 ರೂಪಾಯಿ ಯಾರಿಗೂ ಇಲ್ಲ, ಇದು ನನಗೆ. ಸೊ 101% ಶೂರ್ ಇವ್ರು ಗೇಮಲ್ಲಿ ಸೋಲ್ತಾರೆ ಅಂತೇಳಿ. ಸೊ ನನ್ನ ರೊಕ್ಕ ನನಗುಳಿತು.
ಮಮ್ಮಿ.